ಮಕ್ಕಳೇ, ನಿಮ್ಮೆಲ್ರಿಗೂ 1ರಿಂದ 10ರವರೆಗೆ ಸಂಖ್ಯೆಗಳು ಬರುತ್ತಾ?
Yes, ma'am.
ಆ ಸಂಖ್ಯೆಗಳನ್ನ ಇವತ್ತು ಬಳಸ್ಕೊಂಡು ಒಂದು ಹಾಡು ಕಲಿಯೋಣ.
Okay, ma'am.
ಸರಿ, ಒಂದು, ಎರಡು.
ಒಂದು, ಎರಡು.
ಬಾಳೆಲೆ ಹರಡು.
ಬಾಳೆಲೆ ಹರಡು.
ಮೂರು, ನಾಲ್ಕು.
ಮೂರು, ನಾಲ್ಕು.
ಅನ್ನ ಹಾಕು.
ಅನ್ನ ಹಾಕು.
ಐದು, ಆರು.
ಐದು, ಆರು.
ಬೇಳೆ ಸಾರು.
ಬೇಳೆ ಸಾರು.
ಏಳು, ಎಂಟು.
ಏಳು, ಎಂಟು.
ಪಲ್ಯಕ್ಕೆ ದಂಟು.
ಪಲ್ಯಕ್ಕೆ ದಂಟು.
ಒಂಬತ್ತು, 10.
ಒಂಬತ್ತು, 10.
ಎಲೆ ಮುದುರೆತ್ತು.
ಎಲೆ ಮುದುರೆತ್ತು.
ಒಂದರಿಂದ 10 ಹೀಗಿತ್ತು.
ಒಂದರಿಂದ 10 ಹೀಗಿತ್ತು.
ಊಟದ ಆಟವು ಮುಗಿದಿತ್ತು.
ಊಟದ ಆಟವು ಮುಗಿದಿತ್ತು.
ಓಕೆ ಮಕ್ಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ?
Yes, ma'am.
ಈ ಹಾಡಲ್ಲಿ ನಾವು ಯಾವ ಸಂಖ್ಯೆಯಿಂದ ಯಾವ ಸಂಖ್ಯೆವರೆಗೂ ಕಲ್ತ್ವಿ?
ಒಂದರಿಂದ 10ರವರೆಗೆ.
ಒಂದರಿಂದ 10.
10ರವರೆಗೆ.
ಒಂದರಿಂದ 10.
10.
10 ಅಲ್ಲ, ಅದು 10.
10.
ಹೇಳಿ.
10.
10. ಒಂದರಿಂದ 10 ಹೀಗಿತ್ತು.
ಒಂದರಿಂದ 10 ಹೀಗಿತ್ತು.
ಊಟದ ಆಟವು ಮುಗಿದಿತ್ತು.
ಊಟದ ಆಟವು ಮುಗಿದಿತ್ತು.
ಓಕೆ ಮಕ್ಕಳೇ, thank you.
Welcome, ma'am.